ಇತ್ತೀಚೆಗೆ ಕೃಷಿ ಅಂದ್ರೆ ಬಲು ಕಷ್ಟದ ಕೆಲಸ ಎನ್ನುವ ಹಾಗಾಗಿದೆ. ಹಾಗಂತ ಕೃಷಿ ಕಾಯಕ ಬಿಡುವಂತಿಲ್ಲ. ಕಷ್ಟಪಟ್ಟು ದುಡಿದು ತಮ್ಮ ಜೊತೆ ಸಮಾಜದ ಒಳಿತಿಗೂ ಕೈಜೋಡಿಸುವ ಕಾಯಕ ಕೃಷಿಕರದ್ದು. ಹಾಗೆ ಇಷ್ಟಪಟ್ಟು ಕೃಷಿ ಮಾಡುವ ಛಲವುಳ್ಳ ವ್ಯಕ್ತಿಗಳಿಗೆ ನೂರೆಂಟು ಸಮಸ್ಯೆ ಕಾಡುವುದು ಸರ್ವೇ ಸಾಮಾನ್ಯ. ಕೃಷಿ ಕಾಯಕ ಮಾಡಬೇಕು ಅಂದ್ರೆ ನೀರು, ಕರೆಂಟು ಇಲ್ಲಾಂದ್ರೂ ಓಕೆ, ಆದ್ರೆ ಭೂಮಿ ಮಾತ್ರ ಕಡ್ಡಾಯವಾಗಿ ಬೇಕು. ಆದ್ರೆ ಇಲ್ಲೊಬ್ಬ ಹವ್ಯಾಸಿ ರೈತ ಭೂಮಿ ಇಲ್ಲದೆ ಕೃಷಿ ಮಾಡಿ ಅಚ್ಚರಿ ಮೂಡಿಸಿದ್ದಾರೆ.
ಹತ್ತೊಂಬತ್ತು ವರ್ಷ ಸರ್ವಿಸ್ ಮುಗಿಸಿ ಆರ್ಮಿದಲ್ಲಿ, ಅಲ್ಲಿ ಆರ್ಮಿದಲ್ಲಿ ಸ್ವಲ್ಪ ಗಾರ್ಡನಿಂಗ್ ಏನಾದರೂ ಸುಮ್ಮನೆ ಇದ್ರೆ ಇಂಟ್ರೆಸ್ಟ್ ತಗೊಂಡು ಏನಾದರೂ ಮಾಡ್ತಿದ್ದೆ ಅವಾಗ, ಮರ ಹಚ್ಚೋದು ಹಂಗೆ ಹಿಂಗೆ. ಆದ್ರೆ ಇಲ್ಲಿ ಬಂದ ನಂತರ ಮನೆ ಕಟ್ಟುವಾಗನೇ ನಂಗೆ ಪ್ಲಾನ್ ಬಂತು, ಒಂದು ಸ್ವಲ್ಪ ನಾನೇ ಗಾರ್ಡನಿಂಗ್ ಮಾಡ್ಕೋಬೇಕಂತ. ಮೊದಲೆಲ್ಲ ಸಬ್ಜಿ ಗಾರ್ಡನಿಂಗ್ ಇತ್ತು, ಈಗ ಮಲ್ಟಿಪರ್ಪಸ್ ಮಾಡ್ಕೊಂಡಿದ್ದೀನಿ.
ತೋಟವೆಂದರೆ ಏನು ಎಂಬ ಪ್ರಶ್ನೆಯನ್ನ ಈ ತಲೆಮಾರಿನ ಪುಟ್ಟ ಮಕ್ಕಳು ಕೇಳಬಹುದು. ಅದಕ್ಕಾಗಿ ನಗರ ಜೀವನದಲ್ಲಿ ತೋಟವನ್ನೆಲ್ಲಿ ತೋರಿಸೋಣ ಎಂದು ನೀವು ಗೊಂದಲ ಪಡಬೇಕಾಗಿಲ್ಲ. ಶಂಕರ ಘಟ್ಟನಟ್ಟಿ ಅವರ ತಾರಸಿ ಕೃಷಿಯ ಯಶೋಗಾಥೆಯ ಸ್ಫೂರ್ತಿ ಪಡೆದುಕೊಳ್ಳಬಹುದು. ಹಚ್ಚ ಹಸಿರಾಗಿ ಕಾಣುವ ಸ್ವಚ್ಛ ತರಕಾರಿಯನ್ನ ಮನೆಯ ಮಹಡಿಯಲ್ಲಿ ಬೆಳೆಯಬಹುದು. ಹೌದು, ಮೂಲತಃ ಕೃಷಿ ಕುಟುಂಬದಲ್ಲಿ ಜನಿಸಿದ ಶಂಕರ ಘಟ್ಟನಟ್ಟಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಟಗೇರಿ ಗ್ರಾಮದವರು. ಇವರು ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ದೇಶ ಸೇವೆ ಸಲ್ಲಿಸಿ ಕಳೆದ ನಾಲ್ಕು ವರ್ಷಗಳಿಂದ ನಿವೃತ್ತಿ ಜೀವನ ನಡೆಸುತ್ತಿದ್ದಾರೆ. ಇವರು ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅಥಣಿ ಪಟ್ಟಣದಲ್ಲಿ ನೆಲೆಸಿದ್ದಾರೆ. ಪಟ್ಟಣದಲ್ಲಿದ್ದರೂ ಇವರ ಕೃಷಿ ಹವ್ಯಾಸ ಕಡಿಮೆಯಾಗಿಲ್ಲ.
ಈ ರೀತಿ ನಾವು ಆರ್ಗ್ಯಾನಿಕ್ ಬೆಳೆ ಮಾಡೋದ್ರಿಂದ ನಮ್ಮ ಹಿಂದಿನ ಮಕ್ಕಳಿಗಾಗಲಿ ಪೀಳಿಗೆಗಾಗಲಿ ಒಂದು ಒಳ್ಳೆಯ ಹೆಲ್ತ್ ಸಿಗುತ್ತೆ. ಮುಂದೆ ನಮ್ಮಿಂದ ಪರಿಸರಕ್ಕೂ ಒಳ್ಳೆಯದಾಗುತ್ತೆ. ಮುಂದೆ ಇದನ್ನ ನೋಡಿ ಮತ್ತೊಬ್ರು ಕಲ್ತರು ಅವ್ರಿಗೆ ಅವ್ರ ಮನೆ ಮೇಲೆ ಮಾಡ್ಕೊಂಡು ಎಲ್ಲ ಟೆರಸಲ್ಲಿ ಮುಂದೆ ಮಾಡ್ಕೊಂಡು ಎಲ್ಲ ಎಲ್ಲ ಜಾಗ ಇಟ್ಕೊಂಡು ಮಾಡ್ಕೊಂಡ್ರು ಒಂದು ಹೆಲ್ತು ಜಾಸ್ತಿ ಇಶ್ಯೂ ಬರಲ್ಲ, ನಾರ್ಮಲ್ ಆಗಿ ಹೆಲ್ತಿ ಇರ್ತಾರೆ ಅಂತ ನನ್ನ ಇದು ಗಾರ್ಡನಿಂಗ್ ಮಾಡಕತ್ತಿ ಒಂದು ಮೂರು ವರ್ಷ ಆಯ್ತು ಸರ್.
ಪಟ್ಟಣದ ಅರುಣಜ್ಯೋತಿ ಲೇಔಟ್ನಲ್ಲಿರುವ ಇವರು ಎರಡು ಅಂತಸ್ತಿನ ಸುಂದರ ಮನೆಯಲ್ಲಿ ವಾಸವಾಗಿದ್ದಾರೆ. ಮನೆಯೇನೋ ಪಟ್ಟಣದಲ್ಲಿದೆ, ಇಲ್ಲಿ ಹಳ್ಳಿ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಮನೆಯ ಹೊರಾಂಗಣ ಸಂಪೂರ್ಣ ಹಸಿರುಮಯವಾಗಿದೆ. ಬಳಕೆಗೆ ಒಲ್ಲದ ಮಣ್ಣಿನ ಗಡಿಗೆಗಳಿಗೆ ಸುಂದರ ಚಿತ್ರವನ್ನ ಬಿಡಿಸಲಾಗಿದೆ. ಈ ಚಿತ್ರಕಲೆಗಳು ಬರುವ ಅತಿಥಿಗಳಿಗೆ ಸ್ವಾಗತ ಕೋರುವಂತಿವೆ. ಮನೆಯ ಮೇಲ್ಮಹಡಿಯಲ್ಲಿ ಈಗಾಗಲೇ ಟೊಮೆಟೊ, ಸೌತೆಕಾಯಿ, ಹೀರೆಕಾಯಿ, ಪಡವಲಕಾಯಿ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು ಹೀಗೆ ವಿವಿಧ ಬಗೆಯ ತರಕಾರಿ ಬೆಳೆದು ತಮ್ಮ ಕುಟುಂಬಕ್ಕಷ್ಟೇ ಅಲ್ಲ, ಕಾಲೋನಿಯ ಜನರಿಗೂ ಉಚಿತವಾಗಿ ತರಕಾರಿ ಹಂಚಿ ಮೆಚ್ಚುಗೆ ಗಳಿಸಿದ್ದಾರೆ.
ಮೊದಲು ಇಲ್ಲಿ ಬೆಳೆದಿ ಬೆಳೆದಿದ್ದಂದ್ರೆ ನಾವು ನಾರ್ಮಲ್ ಮೆಂತಿ ಪಲ್ಯ, ಹೀರಿಕಾಯಿ, ಹಾಗಲಕಾಯಿ, ಸೌತೆಕಾಯಿ, ಮುಂದೆ ಬೆಂಡಿ, ಬದನೆಕಾಯಿ, ಇದೆಲ್ಲ ಆರ್ಗಾನಿಕ್ಕು. ಟಮಾಟ್ರು ಮಾರ್ಕೆಟಲ್ಲಿ ಒನ್ ಟೈಮ್ ಜಾಸ್ತಿ ಆಗಿತ್ತು, one hundred and twenty rupees per K G ಇತ್ತು. ಆವಾಗ ಟಮಾಟರ್ ಬಂತು. ನಾನು ಒಂದು ಸೈಡ್ ಹಾಕಿದೆ ಇಲ್ಲಿ ಇಷ್ಟೇ, ಒಂದು ತರ್ಟಿ ಫೀಟು ಉದ್ದಕ್ಕೆ. ಅಷ್ಟರಲ್ಲೇ ನಮ್ಗೆ ಸಾಕತ್ತು ಬಂತು. ಬಟ್ ಆದರೆ ನಾವು ಮಾರಾಟನ ಮಾಡ್ತಿರ್ಲಿಲ್ಲ ಮಾರಾಟನ ಮಾಡ್ತಿರ್ಲಿಲ್ಲ ಆದರೂ ಸ್ವಲ್ಪ ಈ ಇಳುವರಿ ಜಾಸ್ತಿ ಬಂತು. ಹಿಂಗೂ ಮಾಡ್ಬೋದು, ಹಿಂಗೂ ಆಗ್ಬೋದು, ಹಿಂಗೂ ಆಗುತ್ತೆ ಅಂತ ನಮ್ಗೆ ಗೊತ್ತಾಯಿತು. ನಂತರ ಏನು ಮಾಡಿದೆ, ಮಲ್ಟಿಪರ್ ಪರ್ಪೋಸಲ್ ಮಾಡ್ಕೋಬೇಕಂತ ಈಗ ಡ್ರ್ಯಾಗನ್ ಕಮ್ ಸಬ್ಜಿ ಮಾಡ್ಕೋತಿದ್ದೀನಿ. ಈ ಫ್ರೂಟು ಬರುತ್ತೆ, ಪ್ಲಸ್ ಸಬ್ಜಿನೂ ಬರುತ್ತೆ. ಹಿಂಗಾಗಿ ಅದ್ರ ಸಲುವಾಗಿ ಎಲ್ಲ ಪೂರ್ತಿ ಆರ್ಗಾನಿಕ್ ನಾನು ವಿಷಯ ಮಾಡ್ತಾ ಇದ್ದೀನಿ.
ಇಷ್ಟಕ್ಕೆ ನಿಲ್ಲದ ಇವರ ಕೃಷಿ ಪ್ರೇಮ ಇವರನ್ನ ತೋಟಗಾರಿಕಾ ಬೆಳೆಗಳತ್ತ ಕೊಂಡೊಯ್ದಿದೆ. ಮನೆಯ ತಾರಸಿ ಮೇಲೆ ಡ್ರ್ಯಾಗನ್ ಫ್ರೂಟ್ ಸಸಿ ನೆಡುವ ಮೂಲಕ ಮನೆಯ ತಾರಸಿಯನ್ನ ತೋಟವನ್ನಾಗಿಸಿದ್ದಾರೆ. ಯೂಟ್ಯೂಬ್ ವಿಡಿಯೋ ನೋಡಿ ತೋಟದ ಪ್ಲಾನ್ ಮಾಡಿರುವ ಇವರು ಮಾರುಕಟ್ಟೆಯಲ್ಲಿ ಸಿಕ್ಕ ಖಾಲಿ ಬಣ್ಣದ ಡಬ್ಬಿಗಳಲ್ಲಿ ಮಣ್ಣು ಹಾಗೂ ಕೋಕೋಪೀಟ್ಗಳನ್ನ ಬಳಸಿ ಸುಮಾರು ಅರವತ್ತೈದು ಡ್ರ್ಯಾಗನ್ ಸಸಿಗಳನ್ನ ನೆಟ್ಟಿದ್ದಾರೆ. ಇವುಗಳಿಗೆ ಪೂರಕವಾಗಿ ಸಾವಯವ ಗೊಬ್ಬರ ಬಳಸಿದ್ದು ಸಸಿಗಳು ಹೂ ಬಿಡುವ ಹಂತಕ್ಕೆ ತಲುಪಿವೆ. ಇವುಗಳ ಜೊತೆಗೆ ಕರಿಬೇವು, ನಿಂಬೆ, ನುಗ್ಗೆಕಾಯಿ ಸಸಿಗಳನ್ನ ನಾಟಿ ಮಾಡಿದ್ದು ಅವುಗಳ ಮಧ್ಯೆ ತರಕಾರಿ ಬೆಳೆ ಬೆಳೆಯುತ್ತಿದ್ದಾರೆ.